ಹೌದಾ?
ನೋಡ್ರಿ, ಹೊನ್ನಿನಂತ ಮಾಸ್ತರ್ ಹೊನ್ನಪ್ಪ ಮಾಸ್ತರ್ ಹೊನ್ನಿನಂತ ಮಾತುಗಳನ್ನ ಆಡ್ಯಾರ. ಎಲ್ಲರೂ ಕೇಳಿರಿ.
ಹಾ ಹಾ.
ಅರ್ಜುನ ಮೋಸಗಾರ ಅಲ್ಲ, ಸುಳ್ಳು ಹೇಳವಲ್ಲ ಅಂತ.
ಹೌದಾ?
ಮಾಸ್ತರ, ನಿಂದೊಂದು ಫೋಟೋ ಕೊಡು.
ಏನೋ? ಏನ್ ಮಾಡ್ತೀರಿ?
ನಿನಗಿಟ್ಟು ದಿನ ನಾ ಮಾಡ್ತೀನಿ ಪೂಜಿ.
ಏನ್ ಮಾಡ್ತೀರಿ?
ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರ ಮುಂದೆ ಮುಂದಿನ ಹಳ್ಳಿಯಾಗ ಹೇಳವನೇ ನಾನು.
ಆ. ಏನಂತ ಹೇಳ್ತೀರಿ?
ಏನ್ ಹೇಳೋ ಅಂದ್ರ ಅರ್ಜುನ ಮೋಸ ಮಾಡಿಲ್ಲ, ಸುಳ್ಳು ಹೇಳಿಲ್ಲ ಅನ್ನವನೇ ನಾನು.
ಹಾ, ಕರೇನ್ ಅಂತ ಹೇಳ್ತೀರ ಮತ್ತ?
ಹಂಗ ಹೇಳಿದ್ರೆ ಕೇಳಂಗಿಲ್ಲ.
ಹಾ ಹಾ.
ಮಂದಿ ಬಡಿಗೆ ತೊಂದು ಬಡಿತಾರ.
ಹೌದಾ?
ಯಾಕೆ ಬಡಿತಾರ?
ಯಾಕೆ ಬಿಡ್ತಾರಪ್ಪ?
ಬಬಲಾದಿ ಅಪ್ಪರ ಒಂದು ಮಾತು ಹೇಳ್ಯಾರ.
ಏನ್ ಹೇಳ್ಯಾರು?
ಕಂಡ ಕೇಳುವ ಟಿಮ್ ಟಿಮ್ ಮಗನ ಅಂತ ಹೇಳ್ಯಾರ.
ಇಲ್ಲ ಮತ್ತೆ ಕಾಕ.
ಭಿಕ್ಷಾಂದಿ ಕಟ್ಟಿಗೆ ಕುಳು ದಾನ ಮಾಡಂದಾಗ ಅವಾಗ ಅರ್ಜುನ ಕಟ್ಟಿಗೆ ಕುಳ್ಳಿ ಯಾಕೆ ದಾನ ಮಾಡ್ಲಿಲ್ಲ? ನಿನ್ನ ಗುರು ಖರೋ, ನೀ ಸುಳ್ಳು?
ಆ.
ಅಲ್ಲಿ ಗುರು ಮಾತು ಹೇಳಿದ್ದ.
ಏನಂತ ಹೇಳಿದ?
ನನ್ನ ಶಿಷ್ಯ ಅರ್ಜುನ ಕೊಡ್ತಾನ ಅಂತ ಹೇಳಿದ.
ಹೌದಾ?
ಅಂತ ಗುರುವಿನ ಮಾತು ಮುರಿದು ನಡೆದಿನಿ, ನೀ ಅಂತ ಶಿಷ್ಯ ಆಗ್ತಿದಿ.
ಆ.
ಮೂರು ಲೋಕದ ಗಂಡ ಹತ್ತಿವ, ಗಂಡ ಅಲ್ಲಿವ.
ಏನಂದ್ರಪ್ಪ?
ಗುಂಡಿವ.
ಯಾಗುಂಡ?
ಹೌದಿಲ್ಲ?
ಹಾ.
ಯಾಕಪ್ಪ ಅಂತ ಕೇಳಿದ್ರೆ ಎಲ್ಲಾನು ಹೇಳಿದ್ರೆ ನಡೆಯಂಗಿಲ್ಲ.
ಹೌದು.
ಮಹಾಭಾರತ ಅನ್ನುವಂಥದ್ದು ಅದಕ್ಕ ಹೇಳ್ಯಾರ.
ಏನ್ ಹೇಳ್ರಪ್ಪ?
ಏನು ಮಾಡಿದೇವ್ರಿ ಲಗ್ನ, ಏನು ಮಾಡ್ಬೇಕ್ರಿ, ಬ್ಯಾಸರಾಗ ಹೋಯ್ತು.
ಹೌದ್.
ಲಗ್ನ ಮಾಡಿದ್ರ ರಾಮಾಯಣ ಮಹಾಭಾರತ ಆಯ್ತು ಅಂತಾರ.
ಹೌದಾ?
ನೋಡಿ, ಇನ್ನ ಹೆಸರು ಉಳ್ದದ.
ಹಾ.
ದ್ವಾಪರ ಯುಗದಾಗ ಆಗ್ಯದ.
ಒಂದು ಲಗ್ನ ಮಾಡ.
ಅಂತತೆ ಕಾಪಾಡ್ರಿ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳು ನೋಡ್ರಿ ಹೆಂಗದಾರ.
ಹೌದಾ?
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ಮೇಲೆ 12 ಸಾರಿ ಯುದ್ಧ ಮಾಡ್ಯಾನ.
ಆಹಾ, ಏನ್ ಮಾಡ್ದನ್ರಿಪ್ಪ? ಹೌದ್.
ಎಟ್ಟು?
12 ಸಾರಿ.
12 ಸಾರಿ.
ಹೌದಾ?
ಬ್ರಿಟಿಷರ ಬಲ್ಲಿ ಎಲ್ಲಾ ಗುಂಡು ತುಪಾಕಿಗಳು ಎಲ್ಲಾ ಇದ್ದು ಖರೆ.
ಹಾ ಹಾ.
ಸಂಗೊಳ್ಳಿ ರಾಯಣ್ಣನಲ್ಲಿ ಬಂದೂಕಿದ್ದಿದ್ದಲ್ಲ.
ಹೌದಾ?
ಸಂಗೊಳ್ಳಿ ರಾಯಣ್ಣನಲ್ಲಿ ಬಂದೂಕಿಕ್ಕಿಂತ ಹೆಚ್ಚಾಗಿ ಏನಿತ್ತಪ್ಪ ಅಂತ ಕೇಳಿದ್ರ, ಸಾಕ್ಷಾತ್ ಜಗಜ್ಜನನಿ ಕೊಟ್ಟಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣನ ಬಲ್ಲಿ ಖಡ್ಗಿತ್ತು, ಖಡ್ಗ.
ಏನಿತ್ರಿಪ್ಪ ಗರ್ಭ? ಹಾ ಹಾ.
ಅಂತ ಸಂಗೊಳ್ಳಿ ರಾಯಣ್ಣಗ 12 ಸರ್ತಿ ಯುದ್ಧ ಮಾಡಿದ್ರೆ ಯಾರು ಏನು ಮಾಡೋದಾಗಿಲ್ಲ. ಮತ್ತೆ ನೀವು ದಾಂಧಲಿ ಯಾಕೆ ಮಾಡ್ಲಕತ್ತೀರಿ ಅಂತ.
ಹೌದೌದು. ಹೌದಾ?
ಶಾಂತತೆಯನ್ನ ಕಾಪಾಡಿ ನನ್ನ ಆತ್ಮೀಯ ಬಂಧುಗಳೇ.
ಹೌದಾ?
ಅದಕ್ಕ ಜ್ಞಾನಿ ಒಂದು ಮಾತು ಹಿಂಗ ಹೇಳ್ತಾನ.
ಏನಂತ ಹೇಳ್ತಾನೆಪ್ಪ ಜ್ಞಾನಿಗಳು ಒಂದು ಮಾತ?
ಭಕ್ತಿ ಇಲ್ಲದ ಶಿಷ್ಯಗೆ ಎಷ್ಟು ಉಪದೇಶ ಕೊಟ್ಟರೇನು ಫಲ?
ಹಾ ಹಾ, ಫಲ ಫಲ.
ಭಕ್ತಿದ ಕೆರೆಯಲ್ಲಿ ರಾಜನ್ನ ಬಿತ್ತಿ ಬೆಳೆದಂತಾಯ್ತು ಸರ್ವಜ್ಞ ಅಂತ ಹೇಳ್ತಾರ.
ಹೌದಾ?
ಅದಕ್ಕ ಬಹಳ ಮಾತಾಡುವಲ್ಲಿ ಅರ್ಥ ಇಲ್ಲ.
ಹೌದಾ?
ಅನ್ನ ಕುದ್ದಾದೋ ಇಲ್ಲ ಅಂತೇಳಿ ಭೋಗಾಣಿ ಒಳಗೆ ಕೈ ಎಟ್ಟುವಂತ ಅವಶ್ಯಕತೆ ಇಲ್ಲ.
ಇಲ್ರಿಪ್ಪ, ಇಲ್ಲ, ಒಂದೇ ಅಗಳ ಕೈ ಹಿಡಿದ್ರೆ ಗೊತ್ತಾಕೈತಿ.
ಗೊತ್ತಾಗ್ತದ.
ಹೌದ್.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ನೀವ್ ಯಾಕೆ ಎಷ್ಟು ಕಾತುರ್ದಿತ್ತ ಕಾಯ್ಲಕತ್ತೀರಿ ಅಂತ ನಮಗ್ ಗೊತ್ತಾಗ್ಯದ.
ಹಾ ಹಾ, ಗೊತ್ತಾಗ್ಯದ್ರಿಪ್ಪ, ಗೊತ್ತಾಗ್ಯದ.
ಈ ಗ್ರಾಮದೊಳಗ
ಏನಾಗ್ಯದಪ್ಪ ಮನಗುಳಿ ಗ್ರಾಮದಲ್ಲಿ?
ನಾನಾ ಕಲಾವಿದರದಾರ,
ಹೌದ್ ಹೌದ್ ಅದಾರಿಪ್ಪ ಅದಾರ.
ಎಲ್ಲಾ ಕಲಾವಿದರದಾರ.
ಹೌದಾ?
ಖರೆ ಎಲ್ಲರಿಗೆ ಗೊತ್ತಿರ್ತಕ್ಕಂಥ ಮಾತುಗಳದಾವು, ಅಂತ ಮಾತನ್ನು ಮಾತಾಡೋದು ಬೇಡ.
ಹೌದ್.
ನೇರವಾಗಿ ವಿಷಯಗಳನ್ನ ಮಾತಾಡ್ರಿ ಅಂತೇಳಿ ಚೆನ್ನಾಗ್ ಕೂತದ, ಬಹಳ ಚಂದ.
ಹೌದಾ? ಹೌದ್.
ಹೌದ್ ಹೌದು.
ಯಾಕ್ರಿ?
ಹಾ ಹಾ.
ಬರಬರಿ ಇಲ್ರಿ?
ಹೌದ ಹೌದ್.
ಹಾ, ಅದಕ್ಕ ನೇರವಾಗಿ ವಿಷಯ ಏನಪ್ಪಾ ಅಂತ ಕೇಳಿದ್ರ,
ಏನ್ರಿಪ್ಪ ವಿಷಯ?
ಅಣ್ಣ ಮತ್ತು ತಮ್ಮರ ವಿಷಯ.
ಹೌದ್ ಹೌದ್ ಹೌದು.
ಹೌದಿಲ್ಲ?
ಹಾ.
ಅರ್ಜುನ ಮತ್ತು ಕರ್ಣ ಅನ್ನುವಂತ ವಿಷಯದೊಳಗ ನಮ್ಮ ಸರಿಜೋಡಿ ಕಲಾವಿದರು ಹೊನ್ನಿನಂತ ಮಾಸ್ತರ್ ಹೊನ್ನಪ್ಪ ಮಾಸ್ತರ್,
ಯಾರು? ಹೌದಾ? ಹಾ ಹಾ. ಹೌದ್. ಏನು?
ಹೊನ್ನಿನಂತ ಮಾಸ್ತರ್ ಯಾಕನ್ಬೇಕಾಗ್ಯದ?
ಹಾ ಹಾ. ಯಾಕ್ರಿಪ್ಪ ಹಿಂಗ್ಯಾಕತ್ತೀರಿ ನೀವು?
ಹೊನ್ನ ಅಂತ ಎದಕ್ಕಂತಾರ?
ಹೊನ್ನಂದ್ರೇನು? ಬಂಗಾರ.
ಬಂಗಾರ.
ಹೌದು.
ನೋಡ್ರಿ, ಬಂಗಾರ ತಿಪ್ಪ್ಯಾಗ ಬಿದ್ದರು ಅಟ್ಟೆ ಮಾರ್ತದ, ಬಾಜಾರ್ದಾಗ ಇಟ್ರು ಅಟ್ಟೆ ಮಾರ್ತದ.
ಹಾ. ಮಾರಿದ 67 70 ನಮಗೆ ಗೊತ್ತಿಲ್ಲ ಈಗ.
ಏ ಎಲ್ಲಿ 70 ತಂದಿಟ್ಟು ಮರಯ್ಯ, 75 ಹೋಗ್ಯದ ಈಗ.
ಹಾ. ಹೇ
ಇನ್ನೊಂದು ತೊಡೆದಿಂದ ಮುಂದೆ 75 ಹೋಗ್ತದ.
ಪತಾರದವ್ರು ದೋಸ್ತಿ ಐತೆ ನಿಮ್ದೇನು ಹಿಂದಕ್ಕೆ?
ಅದಕ್ಕ ನೋಡ್ರಿ, ಹೊನ್ನಿನಂತ ಮಾಸ್ತರ್ ಹೊನ್ನಪ್ಪ ಮಾಸ್ತರ್ ಹೊನ್ನಿನಂತ ಮಾತುಗಳನ್ನ ಆಡ್ಯಾರ.
ಹೌದಾ?
ಎಲ್ಲರೂ ಕೇಳಿರಿ, ಅರ್ಜುನ ಮೋಸಗಾರ ಅಲ್ಲ, ಸುಳ್ಳು ಹೇಳವಲ್ಲ ಅಂತ.
ಹಾ ಹಾ. ಹೌದಾ?
ಮಾಸ್ತರ, ನಿಂದೊಂದು ಫೋಟೋ ಕೊಡು,
ಏನೋ ಏನ್ ಮಾಡ್ತೀರಿ?
ನಿನಗಿಟ್ಟು ದಿನ ನಾ ಮಾಡ್ತೀನಿ ಪೂಜಿ.
ಏನ್ ಮಾಡ್ತೀರಿ?
ಇರ್ಲಿ. ಯಾಕಪ್ಪ ಅಂತ ಕೇಳಿದ್ರ, ಅವ್ರೇನ್ ಅದಾರಲ್ಲ ಹೊನ್ನಪ್ಪ ಮಾಸ್ತರು ನಮ್ಮ ತಂದೆ ಸ್ವರೂಪದಾರ ಅವರು.
ಹಾ. ಹೌದಾ ಹೌದ ಹೌದ್ ಹೌದು.
ಹೌದಿಲ್ಲ? ತಂದೆ ಹೇಳ್ದಂಗ ಮಗ ಕೇಳವನೇ.
ಹೇ ಕೇಳಬೇಕಲ್ಲ.
ಹೌದಿಲ್ಲ?
ಹಾ ಹಾ.
ಅದಕ್ಕ ತಂದೆ ಸ್ವರೂಪ ಮನುಷ್ಯಾಗ ಏನು ಕೇಳಬೇಕಾಗ್ಯದ?
ಹೌದು.
ನಾನು
ಏನ್ ಕೇಳ್ತೀರಪ್ಪ ತಂದೆ ಸ್ವಲ್ಪ ನೀವು
ತಂದೆ ಸ್ವರೂಪ ಮನುಷ್ಯಾಗ ಏನು ಕೇಳಬೇಕಾಗ್ಯದ?
ಮಕ್ಕಳ ಏನ್ ಕೇಳ್ತೀರಿ ಅವ್ರಿಗೆ?
ಅರ್ಜುನ ಯಾವ ಜಾಗದಾಗ ಮೋಸ ಮಾಡಿಲ್ಲ, ಯಾವ ಜಾಗದಾಗ ಸುಳ್ಳು ಹೇಳಿಲ್ಲ ಅಂತ ಹೇಳಲ್ಲ.
ಹಾ ಹಾ.
ಅದಕ್ಕ
ಹಾ ಹಾ ಹಾ.
ಏನು ಕಾಡಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಹೊನ್ನಪ್ಪ ಮಾಸ್ತರ್ ಹೇಳಿರ್ತಕ್ಕಂಥ ಮಾತು ಮುಂದೆ ಮುಂದಿನ ಹಳ್ಳಿಯಾಗ ಹೇಳವನೇ ನಾನು.
ಏನ್ರಿಪ್ಪ ಏನ್ ಕಾಡ್ತೀರಿ ನಿಮ್ಗ? ಏನಂತ ಹೇಳ್ತೀರಿ?
ಏನ್ ಹೇಳೋ ಅಂದ್ರ, ಅರ್ಜುನ ಮೋಸ ಮಾಡಿಲ್ಲ, ಸುಳ್ಳು ಹೇಳಿಲ್ಲ ಅನ್ನೋನೇ ನಾನು.
ಹಾ ಕರೇನ್ ಅಂತ ಹೇಳ್ತೀರ ಮತ್ತ?
ಹಂಗ ಹೇಳಿದ್ರೆ ಕೇಳಂಗಿಲ್ಲ, ಮಂದಿ ಬಡಿಗೆ ತೊಂದು ಬಡಿತಾರ.
ಹಾ ಹಾ. ಹೌದಾ?
ಯಾಕೆ ಬಡಿತಾರ?
ಯಾಕೆ ಬಿಡ್ತಾರಪ್ಪ?
ಬಬಲಾದಿ ಅಪ್ಪರ ಒಂದು ಮಾತು ಹೇಳ್ಯಾರ, ಕಂಡ ಕೇಳುವ ಟಿಮ್ ಟಿಮ್ ಮಗನ ಅಂತ ಹೇಳ್ಯಾರ.
ಏನ್ ಹೇಳ್ಯಾರು? ಇಲ್ಲ ಮತ್ತೆ ಕಾಕಾನು ಅಲ್ಲತ್ರಿ ಮತ್ತೆ ಬೇಸಿ ತಗೊಂಡಂಗ ಕಾಣಿಸ್ತೀರಿ ನೀವು. ಹೊರ್ರಿ ಮತ್ತ.
ಅದಕ್ಕೆ ಹೇಳ್ಯಾರ.
ಹಾ ಹಾ.
ಯಾಕಪ್ಪ ಅಂತ ಕೇಳ್ಯಾರ, ಈ ಮನಗುಳಿ ಗ್ರಾಮದೊಳಗೆ ಎಷ್ಟು ಹೊಲ ಅದಾವಲ್ಲ ಒಟ್ಟು ನನ್ನುವೆ ಅಂದ್ರೆ ಕೇಳ್ತೀರಿ ನೀವು?
ಯಾಕ್ರಪ್ಪ? ಹೇ ಹಂಗ್ಯಾಂಗ್ರಿಪ್ಪ?
ಕೇಳ್ತೀರಿ ಯಾರೇ?
ಏ ಕೇಳಲ್ಲ.
ಕೇಳಂಗಿಲ್ಲ.
ಹೌದಾ?
ಅದಕ್ಕೆ ತಕ್ಕಲಾದಂತ ಉತಾರಿ ಬೇಕು. ಉತಾರಿ ತಪ್ಪಂದ್ರೆ ಯಾರಪ್ಪನ ಮನೆ ಗಂಟು ಹೋಗಂಗಿಲ್ಲ, ಕೊಡ್ತಾರ ಆಸ್ತಿ.
ಹೌದಾ?
ಹೌದಿಲ್ಲ? ಅದಕ್ಕ ಏನಪ್ಪಾ ಅಂತ ಕೇಳಿದ್ರ, ನಮ್ಮ ಹೊನ್ನಪ್ಪ ಮಾಸ್ತರ್ ಹೇಳಿದ್ರು,
ಏನ್ರಿಪ್ಪ?
ಏನು?
ಏನ್ ಹೇಳಿದ್ರಪ್ಪ ಅಂತ ಕೇಳಿದ್ರ, ಅರ್ಜುನ ಯಾವತ್ತು ಸುಳ್ಳು ಹೇಳಿಲ್ಲತ್ತ.
ಏನ್ರಿಪ್ಪ? ಹಾ.
ಆ ಒಂದು ಮಾತು ಹೇಳೋದದ.
ಏನ್ ಹೇಳೋದು ಮಾತ?
ಏನಪ್ಪ ಅಂತ ಕೇಳಿದ್ರ, ಸಾಂದೀಪ್ ಮುನಿ ಕೃಷ್ಣನ ಗುರುವ.
ಆಹಾ. ಸಾಂದೀಪ್ ಮುನಿ.
ಕೃಷ್ಣನ ಗುರುವ.
ಮತ್ ದುರ್ವಾಸ ಮುನಿ.
ಓಹೋ, ಅದು ಇರ್ಲಿ, ಅದು ಬಿಡ್ರಿ.
ಹಾ ಹಾ.
ದುರ್ವಾಸ ಮುನಿ, ಭೃಗು ಋಷಿ ಅವೆಲ್ಲ ಬಿಡ್ರಿ.
ಹೌದು.
ಸಾಂದೀಪ ಮುನಿ ಕೃಷ್ಣನ ಗುರು ಏನು ಮಾಡನಪ್ಪ ಅಂತ ಕೇಳಿದ್ರ, ಸ್ವತಃ ಶಿಷ್ಯ ಭಿಕ್ಷಾ ಕೇಳ್ದ.
ಏನ್ ಮಾಡ್ದ? ಏನ್ ಕೇಳ್ದ?
ನನಗ ಕಟ್ಟಿಗೆ ಕುಳ ಅಷ್ಟೇ ಕೊಡು ಅಂದ. ಅವೇನ್ ರೊಕ್ಕ ಕೇಳಿಲ್ಲ, ರೂಪಾಯಿ ಕೇಳಿಲ್ಲ.
ಏನ್ ಕೊಡಂದ?
ಕಟ್ಟಿಗೆ ಕುಳ ಅಟ್ಟೆ ಕೇಳ್ದವ.
ಹೌದಾ?
ಸಾಂದೀಪ್ ಮುನಿ.
ಹಾ ಹಾ.
ಅವಾಗ ಕೃಷ್ಣ ಅಂದ, ನನ್ನ ಶಿಷ್ಯ ಅದಾನ, ನನ್ನ ಶಿಷ್ಯ ಅರ್ಜುನ ಅದನ, ಮೂರು ಲೋಕದ ಗಂಡ ಅದಾನ.
ಏನಂದ್ರಿಪ್ಪ? ಹಾ ಹಾ.
ಆ ಅರ್ಜುನ ಅಂತೇಳಿ ಹೋಗಿ ಕೇಳು, ನನ್ನ ಶಿಷ್ಯ ಕಟ್ಟಿಗೆ ಕುಳಗ್ ದಾನ ಕೊಡ್ತಾನ ಅಂತ ಹೇಳ್ದ.
ಹೌದಾ? ಹೌದಾ?
ಅವಾಗ ಸಾಂದೀಪ್ ಮುನಿ ಏನ್ ಮಾಡ್ದ?
ಏನ್ ಮಾಡಿದ್ರಪ್ಪ?
ಶಿಷ್ಯನ ಮಾತ ಕೇಳಿ ಶಿಷ್ಯನ ಶಿಷ್ಯನ ಅಂತೇಳಿ ಹೋದ.
ಶಿಷ್ಯನ ಶಿಷ್ಯನ ಅಂತಲ್ಲಿ.
ಅಂದ್ರ ಅರ್ಜುನನ ಶಿಷ್ಯ, ಅರ್ಜುನನ ಗುರುವ ಕೃಷ್ಣ, ಕೃಷ್ಣನ ಶಿಷ್ಯನ ಅಂತೇಳಿ ಅರ್ಜುನನ ಬಳಿ ಹೋದ.
ಯಾರು? ಹೌದಾ?
ಅವಾಗ ಹೋಗಿ ಕಟ್ಟಿಗೆ ಕುಳ ದಾನ ಕೇಳ್ದ.
ಹೌದಾ?
ನೋಡ್ರಿ, ಗುರುವಿದ್ದ ಹೇಳಿದ್ದ ಏನಂತ?
ಏನಂತ ಹೇಳ್ದ?
ಅರ್ಜುನ ಬೇಡಿದವ್ರಿಗೆ ಬೇಡಿದ ಕೊಡ್ತಾನ, ಕಟ್ಟಿಗೆ ಕುಳ್ಳು ಗುರುವೇ ನಿನಗ್ ದಾನ ಕೊಡ್ತಾನ, ಹೋಗಿ ಕೇಳಂದಿದ್ದ.
ಹೌದಾ?
ಅವಾಗ ಗುರು ಬಂದು ಕೇಳ್ತಾನ, ಭಿಕ್ಷಾಂದಿ ಕಟ್ಟಿಗೆ ಕುಳು ದಾನ ಮಾಡಂದಾಗ ಅವಾಗ ಅರ್ಜುನ ಕಟ್ಟಿಗೆ ಕುಳ್ಳಿ ಯಾಕೆ ದಾನ ಮಾಡ್ಲಿಲ್ಲ?
ಏನಂತ?
ನಿನ್ನ ಗುರು ಖರೋ, ನೀ ಸುಳ್ಳು?
ಆ.
ಅಲ್ಲಿ ಗುರು ಮಾತು ಹೇಳಿದ್ದ, ನನ್ನ ಶಿಷ್ಯ ಅರ್ಜುನ ಕೊಡ್ತಾನ ಅಂತ ಹೇಳಿದ.
ಏನಂತ ಹೇಳಿದ? ಹೌದಾ?
ಅಂತ ಗುರುವಿನ ಮಾತು ಮುರಿದು ನಡೆದಿನಿ, ನೀ ಅಂತ ಶಿಷ್ಯ ಆಗ್ತಿದಿ.
ಆ.
ಮೂರು ಲೋಕದ ಗಂಡ ಹತ್ತಿವ, ಗಂಡ ಅಲ್ಲಿವ.
ಏನಂದ್ರಪ್ಪ?
ಗುಂಡಿವ.
ಯಾವ ಗುಂಡತ್ತೀರಿ ನೀವು?
ಮಡ್ಯಾನ ಗುಂಡ.
ಹಾ ಹಾ, ಬರೋಬರಿ ಅದ.
ಏ, ಮತ್ ಈ ಮಡ್ಯಾಗ ಸಿಟ್ಟು ಬಂದಿತ್ತು. ನಿನ್ನ ಹೆಸರು ಮಡ್ಯ ಅಲ್ಲ.
ಇಲ್ಲ, ಗುಡ್ದನ ಗುಂಡ ಹೇಳ. ಹೌದು.
ಅದಕ್ಕ
ಹಾ ಹಾ.
ಆ ಜಾತ್ರೆ ಅನ್ಕೊಂಡ್ರೆ.
ಹೌದಾ?
ಏ, ಎತ್ತನ ಎತ್ತನ. ಅದಕ್ಕ ನಿನ್ನ ಗುರುವಿನ ಮಾತಿಗೆ ತಪ್ಪು ನಡೆದಿ, ಹೌದೋ ಇಲ್ಲೋ?
ನಡೆದಿಲ್ಲ ಶಿಷ್ಯರ ಮಾತ.
ಅದಕ್ಕ ನಿನ್ನ ಗುರುವಿನ ಮಾತಿಗೆ ತಪ್ಪಿ ನಡೆದಿಲ್ಲ ಅಂತೇಳಿ ನೀವು ವಾದ ಮಾಡು.
ಹಾ ಹಾ.
ತಪ್ಪು ನಡೆದಿ ಅಂತೇಳಿ ನಾ ಸಿದ್ಧಾಂತ ಮಾಡಿ ಮಂಗಳಾರತಿ ಮಾಡ್ತೀನಿ ಇವತ್ತು ಮನಗುಳೆ ತಿಳಿದು ಹೋಲಿವತ್ತ.
ಹೌದಾ? ಬೇಸಿನ್ ತೊಂದಿತ್ತು ನೀವು.
ಹೌದಿಲ್ಲ?
ಹಾ ಹಾ.
ಯಾಕಪ್ಪ ಅಂತ ಕೇಳಿದ್ರಿ, ಎಲ್ಲಾನು ಹೇಳಿದ್ರೆ ನಡೆಯಂಗಿಲ್ಲ.
ಹೌದು.
ಮಹಾಭಾರತ ಅನ್ನುವಂಥದ್ದು ಅದಕ್ಕ ಹೇಳ್ಯಾರ.
ಏನ್ ಹೇಳ್ರಪ್ಪ?
ಏನು ಮಾಡಿದೇವ್ರಿ ಲಗ್ನ, ಏನು ಮಾಡ್ಬೇಕ್ರಿ, ಬ್ಯಾಸರಾಗ ಹೋಯ್ತು.
ಹೌದ್.
ಲಗ್ನ ಮಾಡಿದ್ರ ರಾಮಾಯಣ ಮಹಾಭಾರತ ಆಯ್ತು ಅಂತಾರ.
ಹೌದಾ?
ನೋಡಿ, ಇನ್ನ ಹೆಸರು ಉಳ್ದದ.
ಹಾ.
ದ್ವಾಪರ ಯುಗದಾಗ ಆಗ್ಯದ.
ಒಂದು ಲಗ್ನ ಮಾಡ್ಬೇಕಾದ್ರೆ ಮಹಾಭಾರತ ಆಯ್ತಪ್ಪ ಅಂತಾರ.
ಹೌದಿಲ್ಲ?
ಹೌದು.
ಬರೇ ಕುರುಕ್ಷೇತ್ರ 18 ದಿನ ಯುದ್ಧ ನಡೆದದ.
ಹಾ.
18 ದಿನ.
ಬರೀ 18 ದಿವಸ.
ಇನ್ನೊಂದು ಮಾತು ಹೇಳಿದ್ರ ಅವರು.
ಏನ್ ಹೇಳಿದ್ರ ಮಾತಾ ಇನ್ನೊಂದು?
ಏನ್ ಹೇಳಿದ್ರಪ್ಪ ಅಂತ ಕೇಳಿದ್ರ, ಅಭಿಮನ್ಯುಗೆ ಸಾಯಿ ಹೊಡೆದ್ರು.
ಏನತ್ತ?
ಎದ್ರೊಳಗ?
ಎದರಾಗ?
ಏ ಚಕ್ರ ವಿವಾಹ ಯುದ್ಧದೊಳಗ.
ಅಭಿಮನ್ಯ.
ಅಭಿಮನ್ಯುಗ ಖಾಸ ಕೃಷ್ಣನ ಕೃಷ್ಣನ ಹಳೆ ತಂಗಿ ಮಗ ಅರ್ಜುನನ ಮಗನಿಗೆ ಅಲ್ಲಿ ಯಾರು ಹೊಡೆದ್ರು?
ಹಾ ಹಾ. ಹೌದು. ಹೌದ್ ಹೌದು. ಹೌದಾ? ಯಾರು ಹೊಡೆದ್ರು?
ಜಯದ್ರಥ.
ಹೌದ್ ಮಾಸ್ತರ್ ಬಾಳ ಭಯಪಡ್ ಮಾಡ್ಯಾನ.
ಅವಾಗ ಏನಾಯ್ತಪ್ಪ ಅಂತ ಕೇಳಿದ್ರ, ಸೂರ್ಯ ಮುಳುಗೋದ್ರೊಳಗಾಗಿ ಜಯದ್ರಥಾಗ ಹೊಡಿಲಿಕ್ಕಂದ್ರ ಅರ್ಜುನ ಅಗ್ನಿ ಕುಂಡದಾಗ ಹಾರಿ ಪ್ರಾಣ ಬಿಡ್ತೇನೆ ಅಂತೇಳಿ ಮಾತು ಕೊಟ್ಟಿದ್ದ ನಿನ್ನ ಅಪ್ಪ.
ಏನಾಯ್ತ್ರಿಪ್ಪ?
ಮಾತೆಲ್ಲ ಮಾತು ಮರ್ತೋಯ್ ಗಪ್ಪಾಗ್ಯಾರ ಇವ್ರು.
ಹೌದಾ?
ಹೌದಲ್ಲ?
ಆಹಾ.
ಅಲ್ಲಿ ಮಾತು ಕೊಟ್ಟಿದ್ದ ಸೂರ್ಯಾಸ್ತ ಆಗೋದ್ರೊಳಗಾಗಿ ಅವನಿಗೆ ಹೊಡಿತೀನಿ, ನನ್ನ ಮಗನಿಗೆ ಹೊಡೆದವ್ ಹೊಡಿತೀನಿ ಅಂತ ಮಾತು ಕೊಟ್ಟಿದ್ದ.
ಹೌದಾ?
ಹೌದಾ?
ಆಹಾ.
ಅಲ್ಲಿ ಸೂರ್ಯಾಸ್ತ ಆಗಲಾರ್ದೆ ಒಂದು ಮಾತು ತೆಗೆದ.
ಏನಾಗಿದ್ರಿಪ್ಪ?
ಕಪಟ ವೇಷದ ಸೂತ್ರಧಾರಿ ಸೀರೆ ಉಟ್ಕೊಂಡು ನಾಟಕ ಮಾಡಿರಿ ನೀವು, ಸೀರಿ ಸೀರಿ.
ಆಹಾ. ಹೌದ್ ಹೌದಾ?
ಅದಕ್ಕ ಸೀರೆ ಉಟ್ಕೊಂಡು ನಾಟಕ ಮಾಡೋರು ನೋಡ್ರಿ ಇವ್ರು.
ಹೌದಾ?
ಹೆಂಗಪ್ಪ ಅಂತ ಕೇಳಿದ್ರ, ರೊಕ್ಕ ಹೆಚ್ಚದ್ದು ಅಂದ್ರ ದೋತ್ರ ಉಡ್ತಾರ, ರೊಕ್ಕ ಏನ್ರ ಕಂಬಿದ್ದಪ್ಪ ಸೀರೆ ಉಟ್ಕೊಂಡು ನಾಟಕ ಮಾಡ್ತಾರ ಇವ್ರು.
ಹೆಂಗ್ರಿಪ್ಪ? ಹಾ.
ಸೀರೆ ಉಡು ಕಂಪನಿ ಅವ್ರು ಇವ್ರು.
ಇಲ್ಲ, ಸೀರೆಗೆ ದೋತ್ರಕ್ಕೆ ಏನ್ ರೇಟ್ ಫರಕ್ ಅದನ್ರಿ?
ಏ ಪರಕದಲ್ಲ.
ಹಾ ಹಾ.
ಅದಕ್ಕ ಹೆಂಗಾಗ್ಯದಪ್ಪ ಅಂತ ಕೇಳಿದ್ರ, ಜಯದ್ರಥಗ ಯುದ್ಧದಾಗ ಹೊಡಿಬೇಕಾಗಿತ್ತು ಅರ್ಜುನ.
ಹೆಂಗ ಆಗ್ಯದ್ರಿಪ್ಪ?
ಹೌದಾ?
ಹೌದಾ?
ಆ ಹೊಡಿಯುವಂತ ಸಮಯದೊಳಗ ಹೊಡಿತಾನ ಹೊಡಿತಾನ ಕರೆ ಅರ್ಜುನ ನೋಡ್ರಿ, ಮೂರು ಲೋಕದ ಗಂಡ ಅರ್ಜುನ ಬಾಣ ಬಿಡ್ತಾನ, ಮುಂದ ನಾಲ್ಕೇ ಮಾರ್ ಹೋಗಿಲ್ಲ ಬಾಣ, ನಾಲ್ಕೇ ಮಾರ, ನಾಲ್ಕು ಮಾರು ಬಾಣ ಹೋಗಿಲ್ಲ, ಅಲ್ಲಿದಲ್ಲೇ ಬೀಳಕತ್ತು ಬಾಣ.
ಹಾ ಹಾ. ಹೌದ್. ಹಾ ಹಾ.
ವಿಚಾರ ಮಾಡ್ದ ಅರ್ಜುನ, ಹಿಂಗಾದ್ರ ದಂಡ ಎತ್ತಲ್ಲ ಅಂದ.
ಹಾ ಹಾ.
ಶ್ರೀಕೃಷ್ಣ ಇದ್ನ ನಿಮ್ಮ ಅಪ್ಪ, ನಿಮ್ಮ ಗುರು ನೋಡ್ರಿ.
ಹಾ ಹಾ. ನೋಡ್ರಿಪ್ಪ.
ಈಗ ಸಾಲಿ ಒಳಗ ಮಕ್ಕಳಿಗೆ ಸಾಲಿ ಕಳಿಸಿವಿ, ಹೌದ್ರಿ?
ಹೌದು. ಹಾ ಹಾ.
ಸಾಲಿ ಕಳಿಸ್ದಾಗ ಮಾಸ್ತರ್ ಏನ್ ಹೇಳ್ಬೇಕಾಗ್ಯದ ನೋಡ್ರಿ, ಒಳ್ಳೇದ ಮಾಡು, ಒಳ್ಳೇದನ್ನೇ ಮಾಡು, ಒಳ್ಳೇದನ್ನೇ ಉಣ್ಣು, ಒಳ್ಳೆ ರೀತಿಯಾಗಿ ನಡೆಯತ್ತ ಮಾಸ್ತರ್ ಹೇಳ್ಯಾನ.
ಏನ್ ಹೇಳ್ಬೇಕಾಗ್ಯದ? ಹಾ ಹಾ. ಹೇಳ.
ಎಲ್ಲರೂ ಸಾಲಿ ಕಲ್ತೀವಿ, ಮಗಲ್ ಸಾಲಿನೂ ಅದ, ಹೌದಾ?
ಹೌದು.
ಅಲ್ಲಿ ಅವನ ಮಾಸ್ತರ ಕೃಷ್ಣ ಅರ್ಜುನ ಶಿಷ್ಯಾಗ ಏನ್ ಹೇಳ್ದ?
ಏನ್ ಹೇಳ್ದ?
ಕೆಟ್ಟದ ಮಾಡು, ಯುದ್ಧ ಗೆಲ್ಲು.
ಆ.
ಎದಕ್ಕೆ ಬೇಕಾಗ್ಯದು ನಿಮಗ? ಬುಡುಬುಡಿಕೆರ ಆಟ ಇದ್ದಂಗ ನಿಮ್ಮದು.
ಹಾ ಹಾ.
ಅದಕ್ಕೆ ಏನಾಗ್ಯದಪ್ಪ ಅಂತ ಕೇಳಿದ್ರ, ಬಾಣ ಮುಂದೆ ಹೋಗಲಿಲ್ಲ.
ಏನಾಗ್ಯದ? ಹಾ ಹಾ.
ಅವಾಗ ಕೃಷ್ಣ ಏನ್ ಮಾಡ್ಯಾನ? ಸೂರ್ಯಾಸ್ತ ಮಾಡ್ಯಾನ, ಕಣ್ಣು ಕೌಲು ಮಾಡ್ಯಾನ.
ಹೌದು.
ಅಲ್ಲಿ ಎಲ್ಲ ಇಡೀ ಜಗತ್ತೇ ಕತ್ಲ ಆಗಂಗ ಏನ್ ಮಾಡ್ಯಾನ? ತನ್ನ ಸುದರ್ಶನ ಚಕ್ರದಿಂದ ಅಲ್ಲಿ ಸೂರ್ಯ ಕತ್ಲ ಆಗತ್ತೇಳಿ ಸೂರ್ಯನ ಮುಳುಗಿಸ್ಯಾನ.
ಹಾ ಹಾ.
ಯಾವಾಗ? ಮಠ ಮಠ ಮಧ್ಯಾಹ್ನದಾಗ, ಮಠ ಮಠ ಮಧ್ಯಾಹ್ನದಾಗ ಸೂರ್ಯಾಸ್ತ ಮಾಡ್ಸ್ಯಾನ ಕೃಷ್ಣ.
ಹೌದಾ?
ಅವಾಗ ಸೂರ್ಯಾಸ್ತ ಆಯ್ತು ಅಂತೇಳಿ ಸೂರ್ಯಾಸ್ತ ಆದ ಕಾಲಕ್ಕ ಅವಾಗ ಯುದ್ಧ ಮಾಡಂಗಿದ್ದಿದ್ದಲ್ಲ.
ಹೌದು. ಆಹಾ ಆಹಾ.
ಅಲ್ಲಿ ಯುದ್ಧ ಮಾಡಂಗಿದ್ದಿದ್ಲ.
ಹೌದು.
ಅವಾಗ ಏನಾಯ್ತಪ್ಪ ಅಂತ ಕೇಳಿದ್ರ, ಆ ಕೌರವರು ತಮ್ಮಲ್ಲಿರ್ತಕ್ಕಂಥ ಬಿಲ್ಲ ಬಾಣ ಬತ್ತಳಿಕೆಗಳನ್ನ ತೆಗೆದಿಟ್ಟು ಅಲ್ಲಿ ಯುದ್ಧ ಮುಗಿತಂತೇಳಿ ಅವ್ರು ನಿಂತಿದ್ರು.
ಏನಾಯ್ತಿರಿಪ್ಪ? ಇಟ್ಟು
ಅವಾಗ ಕೃಷ್ಣ ಏನ್ ಮಾಡ್ದ?
ಏನ್ ಮಾಡ್ದ?
ಮತ್ತೊಳ್ಳೆ ಆ ಸೂರ್ಯನ ಮೇಲಿನ ಕವಚ ತೆಗೆದ, ಬೆಳಕು ಬಿತ್ತು. ಅವ್ರ ಕೈಯಾಗ ವಸ್ತು ಇದ್ದಿದ್ದಲ್ಲ.
ಹೌದಾ?
ಜಯದ್ರಥನ ಕೈಯಾಗ ವಸ್ತು ಇದ್ದಿಲ್ಲ, ಬಿಲ್ಲುನು ಇದ್ದಿಲ್ಲ, ಬಾಣನು ಇದ್ದಿಲ್ಲ, ಖಡ್ಗನು ಇದ್ದಿಲ್ಲ.
ಹೌದ್.
ಅವಾಗ ಏನ್ ಮಾಡ್ದ ಅರ್ಜುನ? ಅವಾಗ ಬಾಣ ಬಿಟ್ಟಾನ, ಅವಾಗ ಜಯದ್ರಥನ ಪ್ರಾಣ ಹೋಗ್ಯದ. ಇಂಥ ನಾಟಕ ಯಾಕೆ ಮಾಡ್ಬೇಕು? ನಿಮ್ಗೆ ಕೂಳ್ ಕಂಬಿದ್ದದ?
ಹಾ.
ಒಟ್ಟಿಗೆ ಅನ್ನ ಉಂತಿರಿಲ್ಲ ನೀವು?
ಏನ್ ಮಾಡ್ತಾರ?
ಅನ್ನ ಉಂತಿರಿಲ್ಲ?
ಏ, ಉಣ್ತಿರ್ಬೇಕು.
ಸತ್ಯದಿಂದ ನಡಿಬೇಕಾಗಿತ್ತು.
ಹೌದಾ?
ಮೋಸದಿಂದ ಯಾಕೆ ಯುದ್ಧ ಗೆಲ್ಲುವಂತ ಅವಶ್ಯಕತೆ ಇತ್ತು?
ಆಹಾ.
ಹೌದಲ್ಲ?
ಹೌದಾ?
ನೀವು ಆಲ್ರೆಡಿ ಎಲ್ಲ ವನವಾಸ, ಅಜ್ಞಾತವಾಸ ಎಲ್ಲ ಅನುಭವಿಸಿರಿ.
ಹೌದಾ?
ಹೌದಾ? ನಿಮ್ ಕಡಿಗಾಲ ಬಂದದ.
ಆಹಾ.
ನಿಮ್ಮ ಕಡಿ ಪ್ಯಾಂಟುಡಿ ಬಂದದ.
ಹೌದಾ?
ಅವಾಗ ಯುದ್ಧ ಗೆಲ್ಲುವಂತ, ಮೋಸದಿಂದ ಗೆಲ್ಲುವಂತ ಅವಶ್ಯಕತೆ ಏನಿತ್ತು?
ಏನಿತ್ತು?
ಅಲ್ಲ, ಒಬ್ಬನ ಸಾಯ್ ಹೊಡೆದು ನೀವು ಬದುಕು ಜೀವನ ಮಾಡ್ತೀರಿ ಅಂತ ನಿಮ್ಮೆಂತ ಜನ್ಮ ನಾಚಿಕೆ ಬರ್ಬೇಕು ನಿಮ್ಮ ಜನ್ಮಕ್ಕ.
ಹೌದಾ?
ನಿಮ್ಮ ಜನ್ಮ ಇರಬಾರ್ದು. ನಮ್ಗೆ ಕೇಳಿದ್ರೆ ನಿಮ್ಮ ಜನ್ಮ ಇರಬಾರ್ದು.
ನಿಮ್ ಕೇಳಿದ್ರ?
ಹಾ.
ಮತ್ ನೀವ್ ಕೇಳಿದ್ರ ಇರ್ಬೇಕ ಅವ್ರ ಜನ್ಮ.
ಎಲ್ಲಾರು ಹೋಗಿ ಹೋಗ್ಬೇಕು ಇವ್ರು.
ಹೌದಾ?
ಅದಕ್ಕ ಅಂತ ಮೋಸ ಮಾಡಿ ಯುದ್ಧ ಜಯದ್ರಥನ ಹೊಡೆದಿರಿ. ನಮ್ಮ ಅಪ್ಪ ಹತ್ತು ಮಣದ ಹತ್ತು ಮಣ ಹೊಡೆದನ ಹೊಡೆದನ.
ಏನ್ ಮಾಡ್ಯಾನ?
ಆ ರಪ್ಪ ಹೊಡೆದಿಲ್ಲ.
ಆಹಾ.
ಆ ರಪ್ಪ ಹೊತ್ತು ಮುಣದ್ರಾಗ ಹೊಡೆದಿಲ್ಲ ಜಯದ್ರಥನ.
ಹೌದಾ?
ಆ ರಪ್ಪ ಹೊತ್ತು ಮುಣದ್ರಾಗ ಒಂದು ಹಡ್ದನವ.
ಹೌದಾ? ಹೌದ್ ಹೌದಾ?
ಅದು ಹೆಣ್ಣು ಅಲ್ಲ, ಗಂಡು ಅಲ್ಲ ಅದು.
ಏನ್ ನಪುಂಸಕಲಿಂಗ ಏನು?
ಹಾ.
ಹಾ.
ಅದಕ್ಕ ನೋಡ್ರಿ, ಕಪಟ ವೇಷದ ಸೂತ್ರಧಾರಿ ಹೆಸರು ಯಾರಿಗದ?
ಹಾ. ಯಾರಿಗದ?
ಶ್ರೀಕೃಷ್ಣಗದ.
ಹೌದಾ?
ಆ 16,000 ಹೆಂಡ್ರ ಲೆಕ್ಕಕ್ಕೆ ಬರಾನು.
16,000.
ಯಪ್ಪ, 16,000 ಏನತ್ ನಾವು ಒಂದ್ ಆಗ್ಬೇಕಾರ ಒದ್ದಾಡಿ ಹೋಗಿವಿ ನಾವು.
ಹಾ.
ಯಾಕ್ರಿ 16,000 ಹೆಂಡ್ರಾಗೆ ನೀವ?
ಮನಿ ಎಂತ ಕರ್ಸಿ ಐತೆ ನಾವು.
ನೋಡ್ರಿ, 16,000 ಹೆಂಡ್ರ ಆದ್ರ ಮತ್ತೊಬ್ರ ಪಾಲ ಮಾಡಿಟ್ಟಲ್ವ, ಮತ್ತೊಬ್ರ ಕೈಯ ಸಿಗಿಸ್ದಿ ನೀನು.
ಹೌದಾ?
ಇನ್ನೊಂದು ಮಾತ.
ಹಾ.
5 ಮಂದಿ ಕೂಡಿ ಒಬ್ಬಾಕಿನ ಆಗ್ಯಾರ ಇವ್ರು.
ಯಾರ್ಯಾರಪ್ಪ?
5 ಮಂದಿ ಒಬ್ಬಾಕಿನ ಆಗ್ಯಾರ. ನಿತ್ಯ ಪತಿವ್ರತ.
5 ಮಂದಿ ಕೂಡಿ ಹಾ ಹಾ.
ಒಬ್ಬಾಕಿ ದ್ರೌಪದ. 5 ಮಂದಿ ಕೂಡಿ ಒಬ್ಬಾಕಿನ ಆಗ್ಯಾರ. ಮತ್ ಇವ್ರಪ್ಪ 16 ಆಗುದ್ರಾಗ ಏನ್ ದೊಡ್ಡ ಆಗದ?
ಅದೇನ್ ಪರ್ಕಿಲ್ಲ. ಆಹಾ.
ಅದಕ್ಕ ನೋಡ್ರಿ, ಒಂದ್ ಮಾತು ಹೇಳೋದ ಇವ್ರಿಗೆ.
16,000 ಆಗ್ಬೋದು ಕರೆ.
ಹಾ.
ಆದ್ರ ಕರೆ 5 ಮಂದಿ ಕೂಡಿ ಒಬ್ಬಾಕಿ ಆಗೋದು ಜಡ ಹರಿತದ.
ಏ ಇರ್ಲಿ ಇರ್ಲಿ, ಆಗ್ಯಾರ ಅವ್ರು.
ಹೌದಾ?
ಅದಕ್ಕ ಹೇಳ್ಯಾರ.
ಏನ್ ಹೇಳ್ಯಾರ?
ಏನ್ ಹೇಳ್ಯಾರಪ್ಪ ಅಂತ ಕೇಳಿದ್ರ, ತಾಯಿ ತಂದಿಗೆ ಮಕ್ಕಳು ದೊಡ್ಡ ಅಲ್ಲ, ಹಂಗಾಲಿಗೆ ಏಸಿಗೆ ನತ್ತೆ ಇಲ್ಲತ್ತದು.
ಏನ್ರಿಪ್ಪ? ಹಾ ಹಾ ಹಾ.
ಹಂಗಾಲಿಗೆ ಒಟ್ಟ ಏಸಿಗೆ ನಡಂಗಿಲ್ಲ.
ಹೌದಾ?
ಅದಕ್ಕಂತ ಹೇಸಿಗೆ ಗುಣದವ್ರ ಅದಾರ ಇವ್ರು, ಮತ್ತೇನು ಬಹಳ ಇಲ್ಲ ಅದು.
ಏ, ಇರ್ಲಿ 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 ಇರ್ಲಿ.
ಅದಕ್ಕ ಒಂದು ಮಾತದ.
ಹಾ.
ಶ್ರೀ ಕೃಷ್ಣ ಏನು ಮಾಡ್ದ?
ಏನದ್ರಿಪ್ಪ?
16,000 ಎಂಡ್ರನಾದ.
ಹೌದಾ?
ಕೊನೆ ಕ್ಷಣದೊಳಗ ಒಬ್ಬ ಬಾಣ ಬಿಟ್ಟ.
ಹೌದ್. ಬಿಟ್ಟ.
ಯಾರೇ ಜಾತಿಯವ್ರಿದ್ರು ತಪ್ಪು ತಿಳಿಬ್ಯಾಡ್ರಿ.
ಹಾ ಹಾ.
ಇದು ಮಾತು ಹೇಳೋದದ.
ಹೇಳುದದ.
ಒಬ್ಬ ಬ್ಯಾಡ ಏನು ಮಾಡ್ದ? ಶ್ರೀಕೃಷ್ಣಗ ಅಂಗಾಲಿಗೆ ಬಾಣ ಹೊಡೆದ, ಜೀವ ಬಿಟ್ಟನ ಶ್ರೀಕೃಷ್ಣ.
ಹೌದು, ಬೇಗ.
ಜೀವ ಬಿಡೋಕ್ಕಿಂತ ಮೊದಲು ಒಂದು ಮಾತು ಹೇಳ್ದ ಶಿಷ್ಯ ಅರ್ಜುನಗ.
ಏನತ್ತ?
ಏನ್ ಹೇಳಲಪ್ಪ ಅಂತ ಕೇಳಿದ್ರ, ನನ್ನ 16,000 ಹೆಂಡ್ರ ಅದಾರಲ್ಲ, ಅವ್ರನ್ನ ಸಂರಕ್ಷಣೆ ಮಾಡ್ಕೋತ ಹೋಗು, ಅನ್ನ ನೀರ ಹಾಕು, ಅವ್ರಿಗೆ ಕುಂದ ಕೊರತೆ ಬರ್ಲಾರ್ದಂಗ ನೋಡ್ಕೊಂಡು ಹೋಗು ಅರ್ಜುನ, ಮೂರ್ ಲೋಕದ ಗಂಡದಿನಿ ಅಂತ ಗುರು ಇದ್ದವ ಶಿಷ್ಯ ಅರ್ಜುನಗ ಹೇಳ್ದ.
ಹಾ ಹಾ. ಹೇಳ್ದ ಹೇಳ್ದ ಹೇಳ್ದ.
ಹೌದಾ?
ಹಾ ಹಾ.
ಅಲ್ಲೊಂದು ಮಾತದ.
ಏನದ್ರಿಪ್ಪ ಮಾತಲ್ಲಿ?
ಏನಪ್ಪಾ ಅಂತ ಕೇಳಿದ್ರ, ಶ್ರೀಕೃಷ್ಣ ಇದ್ದಲ್ಲೇ ಕುರುಕ್ಷೇತ್ರ ಯುದ್ಧ ಯಾರು ಗೆದ್ರು?
ಆಹಾ. ಯಾರ್ ಗೆದ್ರು?
ಪಂಚ ಪಾಂಡವರು ಗೆದ್ರು.
ಹೌದ್ ಹೌದ್ ಹೌದು ಹೌದು.
ಹೌದಾ? ಹೆಂಗ್ಯಾಕೆ ಗೆದ್ದಲಕ್ಕ? ನಿಮ್ ಕರ್ಮ, ನಿಮ್ ಧರ್ಮ, ನಿಮ್ ಸುತ್ತಿರ್ಲಪ್ಪ, ನಮ್ ಸನ್ಯಾಕ್ ತರಬೇಡ ಅವು.
ನಿಮ್ ಸುದ್ದಿ ಇರ್ಲಪ್ಪ. ಸರಿಯಾಗಿ ತಂದಿಗಿಂದ್ರಿ ಮತ್ತ. ಹಾ
ಸನ್ಯಾಸಿ ಪಾಪ ಸರೂರಿಗೆ ಆತ, ನಮಗೇನು ಬ್ಯಾಡ, ನಿಮ್ ಪಾಪ ನಿಮ್ ಉಡಿಯೋದಾಗೆ ಉಳಿಲಿ ಅದು.
ಹೌದ್ ಏನ?
ಹೌದಾ?
ಹಾ ಹಾ.
ಅಲ್ಲಿ ಏನಾಯ್ತಪ್ಪ ಅಂತ ಕೇಳಿದ್ರ, ಅವಾಗ ಗುರು ಹೇಳಿದ್ದ, ಶಿಷ್ಯ ಕೇಳಿದ್ದ.
ಆ ಅದ
ಗುರುವಿಗೆ ಮಾತು ಕೊಟ್ಟಿದ್ದ ಅರ್ಜುನ ಏನಂತ?
ಏನಂತ ಕೊಟ್ಟಿದ್ದ?
ಆಯ್ತು ಗುರುವೇ, ನೀ ಹೇಳ್ದಂಗೆ ಕೇಳ್ತೀನಿ, ನೀನ್ ಹೆಂಡ್ರ 16,000 ಹೆಂಡ್ರನ್ನ ಅವ್ರಿಗೆ ಸಂರಕ್ಷಣೆ ಮಾಡ್ತೀನಿ, ಹೊಟ್ಟಿಗೆ ಊಟ ಹಾಕ್ತೀನಿ ಅಂತೇಳಿ ಮಾತು ಕೊಟ್ಟಿದ್ದ ಅರ್ಜುನ.
ಸಂರಕ್ಷಣೆ ಮಾಡ್ತೀನಿ, ಹೌದಾ?
ಆ ಕೊಟ್ಟಂತ ಸಮಯದೊಳಗ ಆ ಕೃಷ್ಣ ಏನ್ ಮಾಡ್ದ? ಪ್ರಾಣ ತ್ಯಾಗ ಮಾಡ್ದ.
ಹೌದು.
ಆವಾಗ ಅರ್ಜುನ ಬಾಣ ಬಿಡ್ಲಕತ್ತ ಬ್ಯಾಡ್ರಿಗೆ.
ಹೆಂಗ್ರಿಪ್ಪ?
ಆ ಅರ್ಜುನ ಬಾಣ ಬಿಡ್ಲಕತ್ತ, ಬಾಣ ನಾಲ್ಕು ಮಾರು ಮುಂದೆ ಹೋಗ್ಲಿಲ್ಲ, ಅಲ್ಲೇ ಬೀಳಕತ್ತು.
ಹೌದು.
ಅವಾಗ ಏನ್ ಮಾಡಿದ್ರು ಬ್ಯಾಡ್ರೆಲ್ಲ ಕೃಷ್ಣನ ಹೆಂಡ್ರನ್ನ 16,000 ಹೆಂಡ್ರ ನೋಡ್ರಿ, 16,000 ಹೆಂಡ್ರನ್ನೆಲ್ಲ ಒಬ್ಬೊಬ್ರು ಒಬ್ಬೊಬ್ರು ಎಳ್ಕೊಂಡು ಹೋದ್ರು.
ಹೌದಾ? ಹಾ ಹಾ
ಅವಾಗ ಯಾಕೆ ಗಪ್ಪ ಕೂತ್ ಹಣಿ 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 ಹೊಡ್ಕೊಂಡ್ರು?
ಹಾ ಹಾ.
ಬೇಕಲ್ಲ ಯಾಕ್ರಿ?
ಹೌದಾ?
ಅಲ್ಲ, ಗುರುವಿನ ಮಾತ ನೋಡ್ರಿ, ಶಿಷ್ಯ ಅರ್ಜುನನ ಮಾತ ಶ್ರೀಕೃಷ್ಣ ಪರಮಾತ್ಮ ಗುರು ಪಾಲಿಸ್ಯಾನ, ಯುದ್ಧ ಗೆದಿಸ್ಯಾನ.
ಹೌದಾ?
ನಿನಗೊಂದ್ ರೊಟ್ಟಿ ಊಟಕ್ಕೆ ಕೊಟ್ಟಾನ, ನಿನ್ನ ಸಿಂಹಾಸನದ ಮ್ಯಾಲ ಕುಂದ್ರಸ್ಯಾನ ಕೃಷ್ಣ.
ಹಾ ಹಾ ಹಾ. ಹೌದು
ಏ ನಿನ್ನ ಆ ಸಿಂಹಾಸನದ ಮ್ಯಾಲ ಕುಂದ್ರಸ್ಯಾನ. ನೋಡ್ರಿ, ಒಂದ್ ಮಾತು ಹೇಳ್ತೀನಿ ನಾನು, ನನಗೆ ಹೊಟ್ಟೆ ಹಸ್ತಿರ್ತದ.
ಹೌದು. ಏನ್ ಹೇಳ್ತೀರಿಪ್ಪ ಮತ್? ಹಾ
ನಮ್ಮ ಮುತ್ಯನ ಬಲ್ಲಿ ಹೋಗಿ, ಅಪ್ಪ ಮುತ್ಯ ನನಗೆ ಹೊಟ್ಟೆ ಹಸ್ತದ, ಒಂದ್ ಹೊತ್ತಿನ ಊಟ ಕೊಡು ಅಂದಾಗ ಹೊಟ್ಟಿಗೆ ಊಟ ಕೊಟ್ಟನಪ್ಪ ಅಂದ್ರ ಅವಾಗ ಏನಂತೀವಿ ನಾವು?
ಏನಂತೇವಿ?
ನೀ ನನ್ನ ಪಾಲಿನ ದೇವ್ರ, ನಾನು ಹೊಟ್ಟೆ ತಣ್ಣಗ್ ಮಾಡಿದಪ್ಪ, ನಿನ್ನ ಬೆಳ್ಳಿ ಅಂದ್ರ ಹೇರ್ಲಿ, ನಿನ್ನ ಕಳಬಳಿ ಚಂದ ಇರ್ಲಿ ಅಂತ ಹರಕಿ ಕೊಡ್ತೀವಿ.
ಹೌದ್ ಹೌದ್ ಹೌದು ಹೌದ್.
ಯಾಕ್ರಿ? ಅದೇ ತರನಾಗಿ ಕೃಷ್ಣ ಅರ್ಜುನಗ ನೆರಳು ಮಾಡಿದ್ದ. ಅದೇ ಅರ್ಜುನ ಏನು ಮಾಡ್ದ? ಗುರುವಿನ ಹೆಂಡ್ರನ್ನ ಎಳ್ಕೊಂಡು ಹೋಗಾಗ ಹಣಿ ಹಣಿ ಬಡ್ಕೊಂಡ. ಮಾತಿಗೆ ತಪ್ಪಿದೋ ಇಲ್ಲೋ? ಮಾತಿಗೆ ತಪ್ಪಿಲ್ಲ ಅಂದ್ರೆ ತಪ್ಪಿದ ನಾ ತೋರಿಸ್ತೀನಿ, ತಪ್ಪಿಲ್ಲ ಅಂತ ಸಿದ್ಧಾಂತ ನೀವು ಮಾಡು.
ಹಾ ಹಾ ಹಾ.
ಇದು ಸಾಮಾನ್ಯ ಊರಲ್ಲ,
ಹೌದ್ರಿಪ್ಪ, ಕೆಸರ ಕಲಕ್ ದಾಟು ಯಾವಾರ ಇಲ್ಲಿ ಇಲ್ಲಿ ಏನದ ಮನ ಗೂಳಿ.
ಇದು ಯಾವ ಊರದ? ಸಾಗಿಸಿದ್ರ ಮನಗೂಳಿ,
ಹಾ ಹಾ, ಮನ ಇದ್ರ ಗೂಳಿ ಇದು.
ಸಾಗಿಸಿದ್ರ ಮನಗೂಳಿ, ಸಾಗಿಸ್ಲಿಕ್ಕ
ಹಾ ಹಾ. ಏನಾಕದ್ರಿಪ್ಪ ಇದು?
ನೀವು ಓಡಿ ಓದಿ ಹೊಳ್ಳಿ ಹೊಳ್ಳಿ ಅಂದಂಗ ಹಾಕದಿದು.
ಹೌದಾ?
ಅದಕ್ಕ ಇಂಥ ಗ್ರಾಮದೊಳಗೆ ಬಂದು ಇಲ್ಲದ ಮಾತಾಡಬೇಡ್ರಿ, ತಪ್ಪು ದಾರಿ ಯಾರಿಗೆ ಹಿಡಿಸಬ್ಯಾಡ್ರಿ.
ಹಾ, ಮನಗುಳಿ ಇಲ್ಲಿಗೆ ಯಮನ ಗುಳಿ ಅಂದಾರ.
ಆಹಾ, ಬರ್ತದ ಮತ್ತು ಗೂಳಿ.
ಹಾ ಹಾ.
ಅದಕ್ಕೆಲ್ಲ ಆತ್ಮೀಯ ಬಂಧುಗಳೇ ನೋಡ್ರಿ, ಎಲ್ಲಿ ಮಾತು ತಪ್ಪಿಲ್ಲ ಅಂದಿದಿ, ಈ ಪ್ರಕಾರ ಮಾತು ತಪ್ಪಿಲ್ಲ ಅಂತೇಳಿ ಮಂಗಳಾರತಿ ನೀ ಮಾಡು, ತಪ್ಪಿದೆ ಅಂತ ನಾ ಮಂಗಳಾರತಿ ಮಾಡ್ತೀನಿ ಇವತ್ತ.
ಹೌದ್ರಿಪ್ಪ ಹೌದಾ. ಹಾ ಹಾ. ಹಾ ಹಾ. ಹಾ ಇರ್ಲಿ.
ಅದಕ್ಕಿರ್ಲಿ. ಯಥಾ ಪ್ರಕಾರ ಬಹಳ ಮಾತಾಡವಲ್ಲ ಅರ್ಥ ಇಲ್ಲ. ವಿಷಯ ಎಷ್ಟದ ಅಷ್ಟೇ ಮಾತಾಡೋದದ.
ಹಾ ಹಾ.
ಅದಕ್ಕಿನ್ನ ನೀವು ಸಣ್ಣ ಬಿಟ್ರೆ ಇನ್ನ ಬಹಳ ದೂರ ಹೋಯ್ತಿದ್ದೆಲ್ಲ ಕರೆ.
ಹಾ ಹಾ ಹಾ.
ಅಲ್ಲಿ ದ್ಯಾಮಾಯ ಅದ ನೋಡಿ, ಎರ್ನಾಳ ದ್ಯಾಮಾಯ ಎರ್ಯಾಗ.
ಇಲ್ಲ ಇಲ್ಲ, ದಾರ್ಯಾಗಲಿ.
ಹಾ, ಏ ಮಂಗವಾಯಿ.
ಎಲ್ಲ ಮಂಗವಾಯಕಿ.
ಹಾ, ಅದಕ್ಕ ನೋಡ್ರಿ, ಎರನಾಳ ಎರಿ ಒಳಗ ಕ್ವಾಣ ಸಿಗಿ ಬಿದ್ದದತ್ತ, ಹಂಗ ಸಿಗಿ ಬೀಳಿಸ್ತೀವಿ ನಾವು. ಹಾ, ಅದಕ್ಕಿರ್ಲಿ ಅನ್ನ ಆತ್ಮೀಯ ಬಂಧುಗಳೇ.
ಹೌದು.
ಬಹಳ ಮಾತಾಡೋಲ್ಲ ಅರ್ತಿಲ್ಲ. ವಿಷಯ ಎಷ್ಟದ ಅಷ್ಟೇ ಚಂದಾಗಿ ಮಾತಾಡಿ.
ಹೌದು.
ಇನ್ನು ಸರಿಜೋಡಿ ಕಲಾವಿದರಿಗೆ ಒಳ್ಳೆ ರೀತಿಯಾಗಿ ಒಳ್ಳೆ ತರನಾಗಿ ದೈವ ಬಹಳ ಒಳ್ಳೆ ರೀತಿ ಕೂತದ, ಒಳ್ಳೆ ತರನಾಗಿ ಪಾಳೆ ಕೊಡ್ಬೇಕು.